ಅದರಲ್ಲಿ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ AMO, ಆಮೇಲೆ ವೈದ್ಯಕೀಯ ಮಂಡಳಿಯಿಂದ ಸರ್ಟಿಫೈ ಆಗಿರ್ತಕ್ಕಂಥದ್ದು, ಆಡಿಯೋಗ್ರಾಮ್ ಇಲ್ಲೇ ಮಾಡಿರ್ತಾರೆ, ಅವು ಹೊಸಪೇಟೆಯಿಂದ ವಿತರಣೆ ಆಗಿರ್ತವೆ. ಬಟ್ ಇದರಲ್ಲಿ ಎಲ್ಲ ತಾಲೂಕಿನಲ್ಲಿ UDID card ವಿತರಣೆ ಮಾಡ್ತಕ್ಕಂಥ ವೈದ್ಯಕೀಯ ಮಂಡಳಿ ಅವರೇ ಜವಾಬ್ದಾರಿ ಇರ್ತಾರೆ. ಇದರಲ್ಲಿ ಯಾರ್ದು ಪ್ರೋಗ್ರಾಮ್ ಆಫೀಸರ್ ಇರಲಿ ಆ್ಯಂಡ್ DHOದು ಪಾತ್ರ ಇರೋದಿಲ್ಲ, DHOದು ಕಾಂಪಿಟೆಂಟ್ ಅಥಾರಿಟಿನೂ ಅಲ್ಲ. ಹಾಗಾಗಿ ಈ ಎಲ್ಲವೂ ಇನ್ನೂ ತನಿಖೆ ನಡೀತಿರೋದ್ರಿಂದ ಅದು ಏನಾಗಿದೆ, ಯಾವ ರೀತಿ ಆಗಿದೆ ಎಂಬುದನ್ನು ಆ ತನಿಖೆಯಲ್ಲಿ ಗೊತ್ತಾಗುತ್ತೆ.
ವಿಜಯನಗರದಲ್ಲಿ 22 ಅಂತ ಹೇಳ್ತಾರೆ, ಮತ್ತು ಹೊಸಪೇಟೆ ಎಷ್ಟು, ಹಗರಿಬೊಮ್ಮನಹಳ್ಳಿ?
ಹೊಸಪೇಟೆಯಲ್ಲಿ 7 UDID card ವಿತರಣೆ ಆಗಿದ್ದಾವೆ. ಹಗರಿಬೊಮ್ಮನಹಳ್ಳಿಯಲ್ಲಿ ಸುಮಾರು 13ರಿಂದ 14 UDID card ವಿತರಣೆ ಆಗಿದ್ದಾವೆ. ಎಸ್, ಈಗ ಆಲ್ರೆಡಿ ನಮ್ಮ ಈ UDID card ವಿತರಣೆ ಮಾಡ್ತಕ್ಕಂಥ FDA Umesh Chaudhary ಅಂತೇಳಿ ಆಲ್ರೆಡಿ ಅವರು ದಸ್ತಗಿರಿ ಮಾಡಿಕೊಂಡು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ನಾವು ಅವರು ಅರೆಸ್ಟ್ ಮಾಡೋದು ನೋಡಿ ನಾವು ಅವರಿಗೆ ಈಗ ಆಲ್ರೆಡಿ ನಾವು ಸಸ್ಪೆಂಡು ಮಾಡಿದ್ದೀವಿ, ಸಸ್ಪೆನ್ಷನ್ ಆದೇಶ ಹೊರಡಿಸಿದ್ದೀವಿ. ಸೊ ಹಗರಿಬೊಮ್ಮನಹಳ್ಳಿ ಇರ್ತಕ್ಕಂಥ ಒಬ್ಬ ಕೇಸ್ ವರ್ಕರು ಅಬ್ಸ್ಕಾಂಡ್ ಆಗಿದ್ದಾನೆ. ಇಲ್ಲಿವರೆಗೆ ಅವನು ಯಾರೂ ಇದಕ್ಕೂ ಬಂದಿಲ್ಲ. ಅವರು ಟ್ರೇಸ್ ಮಾಡ್ತಿದ್ದಾರೆ. ತನಿಖೆ ಅಧಿಕಾರಿಗಳು ಅವರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅಶೋಕ್ ಅಂತ ಕೇಸ್ ವರ್ಕರನೇ, ಅವ್ರಿಗೆ OTP ಬರುತ್ತೆ. ಅದು ಅವ್ರು ನಮ್ಮ AMO ಅದನ್ನ ಗಮನಿಸಬೇಕಾಗಿದೆ. ನನಗೆ ನಿನ್ನೆ ಮಾಹಿತಿ ಬಂದ ಪ್ರಕಾರ ಅವರಿಗೂ ಒಂದು ತನಿಖೆಗೆ ಅಂತೇಳಿ ಒಂದು ನೋಟಿಸ್ ಇಶ್ಯೂ ಮಾಡಿ.